ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕಲಿಸು ಫೌಂಡೇಶನ್ ತನ್ನ 100ನೆಯ ಗ್ರಂಥಾಲಯವನ್ನು ಮೈಸೂರಿನ ಕುಂಬಾರಕೊಪ್ಪಲಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗಾಗಿ 100ನೆಯ ಗ್ರಂಥಾಲಯವನ್ನು ಸಂಸದರಾದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಕಲಿಸು ಫೌಂಡೇಶನ್ ವತಿಯಿಂದ 100ನೆಯ ಗ್ರಂಥಾಲಯವನ್ನು ಉದ್ಘಾಟಿಸುತ್ತಿರುವುದು ನನಗೆ ಅತೀವ ಸಂತಸ ತಂದಿದ್ದು, ನಾನು ಕಲಿಸು ಅವರೊಂದಿಗೆ 9 ವರ್ಷಗಳಿಂದ ಒಡನಾಟ ಹೊಂದಿದ್ದೇನೆ ಮತ್ತು ಅವರ ಕೆಲಸವನ್ನು ನಾನು ಹತ್ತಿರದಿಂದ ನೋಡಿದ್ದೇನೆ. ಇದು ಶಾಲೆಗೆ ಹೆಚ್ಚು ಪ್ರಯೋಜನಕಾರಿಯಾಗಿದೆ ಮತ್ತು ವಿದ್ಯಾರ್ಥಿಗಳ ಮೇಲೆ ಸಕಾರಾತ್ಮಕ ರೀತಿಯಲ್ಲಿ ಪರಿಣಾಮ ಬೀರುತ್ತದೆ ಎಂದು ತಿಳಿಸಿದರು. ಬಳಿಕ ಮಾತನಾಡಿದ ನಿಖಿಲೇಶ್ ರವರು ಮಾತನಾಡಿ, ಇಂದು ಈ ಮೈಲಿಗಲ್ಲನ್ನು ತಲುಪಿರುವುದಕ್ಕೆ ನಮಗೆ ತುಂಬ ಸಂತೋಷವಾಗಿದೆ. ನಮ್ಮ ಎಲ್ಲ ತಂಡದ ಸದಸ್ಯರು, ಸ್ವಯಂ ಸೇವಕರು, ಶಿಕ್ಷಕರು, ಪ್ರಾಯೋಜಕರು ಬೆಂಬಲ ನೀಡಿದ್ದಕ್ಕಾಗಿ ನಾವು ಧನ್ಯವಾದವನ್ನು ಅರ್ಪಿಸುತ್ತೇವೆ ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಕಲಿಸು ಫೌಂಡೇಶನ್ನ ಸಂಸ್ಥಾಪಕ ನಿಖಿಲೇಶ್ ಎಂಎಂ, ಜವರೇಗೌಡ, ಡಿಡಿಪಿಐ ಮೈಸೂರು, ಶಿವರಾಜು ಪಿ, ಹೆಚ್ಚುವರಿ ಜಿಲ್ಲಾಧಿಕಾರಿ ರೇವಣ್ಣ, ನಾಗಶ್ರೀ ಕೆಎಸ್, ಪ್ರಾಜೆಕ್ಟ್ ಮುಖ್ಯಸ್ಥರಾದ ಮನೋಜ್, ವಿಘ್ನೇಶ್ ಎಂಎಂ, ಮಹೇಶ್ ತಳವಾರ, ಸಲಹಾ ಮಂಡಳಿಯ ಸದಸ್ಯರಾದ ಎಂಸಿ ಮಲ್ಲಿಕಾರ್ಜುನ್, ಶಾಲೆಯ ಎಚ್ಎಂ ಲೋಹಿತೇಶ್ವರ ಸೇರಿದಂತೆ ಹಲವು ಗಣ್ಯರು, ಶಾಲೆಯ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ತಮ್ಮನ್ನ ಅರ್ಪಿಸಿಕೊಂಡಿರ್ತಕ್ಕಂತಹ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಮ್ಮ DDPI ಸಾಹೇಬರು ನಿಮ್ಮೆಲ್ಲರನ್ನು ಕುರಿತು ಎರಡು ಹಿತವಚನವನ್ನು ನುಡಿಬೇಕು ಅಂತೇಳಿ ಕೋರ್ಕೊಳ್ತೇನೆ.
ಏ, ಇಲ್ಲಿ ಕೇಳ್ರು ಎಲ್ಲ ನಮಸ್ಕಾರ. ಏ, ಜೋರಾಗಿ ಹೇಳ್ಬೇಕು. ಈ ದಿನ ಕಲಿಸು ಫೌಂಡೇಶನ್ ಸಂಸ್ಥೆ ಕಡೆಯಿಂದ 100ನೇ ಗ್ರಂಥಾಲಯ ಕಾರ್ಯಕ್ರಮ ಉದ್ಘಾಟನೆಯನ್ನು ಮಾಡಿ ನಿರ್ಗಮಿಸಿದಂಥ ನಮ್ಮ ಮಾನ್ಯ ಮಹಾರಾಜರು ಹಾಗೂ ಮೈಸೂರು ಜಿಲ್ಲಾ ಮತ್ತು ಕೊಡಗು ಕ್ಷೇತ್ರದ ಲೋಕಸಭಾ ಸದಸ್ಯರಾದಂಥ ಈಗ ತಾನೇ ಮಾತನಾಡಿ ನಿರ್ಗಮಿಸಿದಂಥ ಹೆಚ್ಚುವರಿ ಜಿಲ್ಲಾಧಿಕಾರಿಗಳಾದ ಶಿವರಾಜ್ ಸರ್ ಅವರೇ, ನಮ್ಮ ಯಾವತ್ತಿಗೂ ಇವತ್ತಿನ ದಿನದವರೆಗೂ ಕೂಡ ನಮ್ಮ ಇಲಾಖೆ ಜೊತೆ ಸಾಕಷ್ಟು ಸಹಕಾರ ನೀಡೋದ್ರ ಜೊತೆಗೆ, ಸಲಹೆ ಮಾರ್ಗದರ್ಶನ ನೀಡೋದ್ರ ಜೊತೆಗೆ 100ನೇ ಒಂದು ಗ್ರಂಥಾಲಯವನ್ನು ಮಾಡಿಕೊಟ್ಟು ನಮ್ಮ ಜೊತೆಗಿರುವಂಥ ಇನ್ನೊಬ್ಬರು ಸ್ನೇಹಿತರು ಹಾಗೂ
ಮೈಸೂರು ಜಿಲ್ಲೆಯ ಶೈಕ್ಷಣಿಕ ಸಾರಥ್ಯವನ್ನು ವಹಿಸಿರ್ತಕ್ಕಂಥ ಮಾನ್ಯ ಉಪನಿರ್ದೇಶಕರೇ, 100 ಗ್ರಂಥಾಲಯಗಳ ಯಶಸ್ಸಿಗೆ ಸಾಕ್ಷಿಯಾಗಿರ್ತಕ್ಕಂಥ ಕಲಿಸು ಫೌಂಡೇಶನ್ನ ಮುಖ್ಯಸ್ಥರಾದ ನಿಖಿಲೇಶ್ ಅವರೇ ಹಾಗೂ ಇಲ್ಲಿ ಉಪಸ್ಥಿತರಿರ್ತಕ್ಕಂತಹ ಎಲ್ಲ SDMC ಮತ್ತು ಕಲಿಸು ಫೌಂಡೇಶನ್ನ ಮತ್ತು ಈ ಶಾಲೆಯ ಎಲ್ಲ ಮಹನೀಯರೇ, ಪ್ರೀತಿಯ ಮಕ್ಕಳೇ, ಬಹಳ ಅರ್ಥಪೂರ್ಣವಾದಂತಹ ಕಾರ್ಯಕ್ರಮ. ಅದರಲ್ಲೂ ಸಂಸದರು ಕಲಿಸು ಫೌಂಡೇಶನ್ನ 100ನೆಯ ಗ್ರಂಥಾಲಯವನ್ನು ಉದ್ಘಾಟಿಸಿ ತೆರಳಿದ್ದಾರೆ. ಮಕ್ಕಳೊಂದಿಗೆ ಸಂವಾದವನ್ನು ಕೂಡ ಮಾಡಿದ್ದಾರೆ. ಒಂದು ಸ್ವಯಂ ಸೇವಾ ಸಂಸ್ಥೆ ಶಾಲೆಯೊಂದಕ್ಕೆ ಮಾಡಬಹುದಾದಂತಹ ಅತ್ಯಂತ ಮಹತ್ವಪೂರ್ಣವಾದಂತಹ ಕೊಡುಗೆ ಅಂತಂದರೆ ಅದು ಪುಸ್ತಕ. ಪುಸ್ತಕದ ರೂಪದಲ್ಲಿ 100ನೆಯ ಗ್ರಂಥಾಲಯ ಇವತ್ತು ಕುಂಬಾರಕೊಪ್ಪಲು ಶಾಲೆಗೆ ಕೊಡುಗೆಯಾಗಿ ನೀಡಲ್ಪಟ್ಟಿದೆ.